ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince, welcome to Prince Loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
So ಏನು ಗೊತ್ತಾ ಗೈಸ್, ಲಿಟ್ರಲಿ ಇವತ್ತು ಏನು ವೀಡಿಯೋ ಮಾಡ್ಬೇಕಂತ ಟಾಪಿಕೇ ಗೊತ್ತಿಲ್ಲ ನಂಗೆ. ಸೀರಿಯಸ್ ಆಗಿ ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಲೈಕ್ ಫಸ್ಟ್ ಇವಾಗ ಅಕ್ಕಿಗಳಿಗೆಲ್ಲ ನೀರು ತೋರಿಸ್ತಾ ಇದ್ದೀನಿ. ಅಪ್ಪ ಬಂದು ಬೆಳಗ್ಗೆ ಬಂದಿದ್ದಿಲ್ಲ, ಸೊ ಟೈಮ್ ಆಗಿಬಿಡೈತೆ, ತ್ರೀ ಓ ಕ್ಲಾಕ್ ಆಲ್ರೆಡಿ ಆಗೋಗೈತೆ. ಸೊ ಅದಕ್ಕೆ ಬೇಗ ಬೇಗ ಅಕ್ಕಿಗಳಿಗೆ ನೀರು ತೋರ್ಸೋಣ ಅಂದ್ಬಿಟ್ಟು ಎತ್ಕೊಂಡಿದ್ದೀನಿ. ಈ ಚಿನ್ನಿನ ನೀವೆಲ್ಲ ನೋಡಿದ್ರಿ ಮೊನ್ನೆನೇ. ಲೈಕ್ ಹಂಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ ದವಡಿ ಎಲ್ಲ ಹೆಂಗೆ ಸೆಟ್ ಆಗೈತೆ ಇವಾಗ, ಇನ್ನೂ ಏನೇನು ಮಾಡೋಕ್ಕಿದೆ, ಇನ್ನೂ ಏನೇನು ಉಳಿದಿದೆ ಅಂತ. ಸೊ ಈ ಅಕ್ಕಿ ನೋಡಿದ್ರಿ ನೀವು, ಇದು ಫುಲ್ಲು ಎಲ್ಲ ಕೆಳಗಡೆ ಎಲ್ಲ ಓಪನ್ ಆಗೋಗಿತ್ತು, ಅಕ್ಕಿ ಫುಲ್ಲು ವೆಯ್ಟ್ ಲಾಸ್ ಆಗಿತ್ತು. ಸೊ ಲೈಕ್ ಇವಾಗೆಲ್ಲ ಕ್ಲಿಯರ್ ಆಗಿದೆ ಅಲ್ಲೆಲ್ಲ. ಅಕ್ಕಿ ಫುಲ್ ಗಾಬರಿಲೇ ಇತ್ತು ಅಂದ್ಕೊಳ್ಳಿ. ಅಂದರೆ ಅಲ್ಲಿ ಅವಾಗ ತಂದಾಗಿಂದ ಹತ್ತತ್ರ ತಂದು ಒಂದು ವಾರ ಮೇಲೆ ಆಯಿತು. ಒಂದು ವಾರದಿಂದ ಇದು ಅಕ್ಕಿ ಗುಟ್ರಕ್ಕೆ ಕೂಡ ಹೊಡೆದಿದ್ದಿಲ್ಲ. ಸೊ ಇವಾಗ ಈ ಅಕ್ಕಿ ಸ್ವಲ್ಪ ಆ್ಯಕ್ಟಿವ್ ಆಗೈತೆ ನೋಡಿ, ಕೈಗೆಲ್ಲ ಕಚ್ತೈತೆ. ಹಿಂಗಿಟ್ರೆ ಕೈ ಅಕ್ಕಿ ಗಾಬರಿಲಿ ಎದ್ರುಕೊಂಡು ನೋಡ್ತಾ ಇತ್ತು, ಇವಾಗ ಗುಟ್ರಿಸ್ತೈತೆ. ಓಕೆನಾ, ಇಷ್ಟೊಂದು ಸ್ವಲ್ಪ ಡೆವಲಪ್ ಆಗೈತೆ, ಪರವಾಗಿಲ್ಲ ಅಕ್ಕಿ. ಸೊ ಇವಾಗ ಫಸ್ಟ್ ಏನು ಮಾಡೋದಂದರೆ ನೀರು ತೋರಿಸ್ಕೊಳ್ಳೋಣ, ಮತ್ತು ಏನು ಮೇಂಟೈನ್ ಮಾಡ್ತಿದ್ದೀನಿ ಅನ್ನೋದು ಹೇಳ್ತೀನಿ. ಮತ್ತು ಇನ್ನೊಂದೇನಪ್ಪ ಮ್ಯಾಟ್ರು ಅಂತಂದರೆ, ಈ ಕೇಜಲ್ಲಿ ಒಂದು ಫಿಂಚ್ ಇಟ್ಟಿದ್ದೆ. ಅಂದರೆ ಒಂದು ಯಾವುದೋ ಹೇಳಿದ್ರಪ್ಪ, ಲವ್ ಬರ್ಡ್ ಏನೋ ಅಂದಿದ್ರು, ಅದೇನಾದ್ರು ಆಫ್ರಿಕಂದು ಏನೋ ಲವ್ ಬರ್ಡ್ ಅಂತ ಅಂದಿದ್ರು. ಸೊ ಅದು ಇಲ್ಲಿ ಇಟ್ಟಿದ್ದೆ. ಬಟ್ ಬೆಳಗ್ಗೆ ಇವತ್ತು ಬಂದು ಇವಾಗ ನೋಡೋಷ್ಟರಲ್ಲಿ ಆ ಕೇಜ್ ಕೆಳಗಡೆ ಬಿದ್ದಿತ್ತು. ಕೇಜ್ ಹೆಂಗೆ ಕೆಳಗಡೆ ಬಿತ್ತು, ಅದರಲ್ಲಿ ಇದ್ದಿದ್ದು ಆ ಬರ್ಡ್ ಏನಾಯಿತು ಒಂದು ಗೊತ್ತಿಲ್ಲ ನನಗೆ. ಲೈಕ್ ಆ ಬರ್ಡ್ ಎಲ್ಲೂ ಸಿಗ್ತಾ ಇಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ಲ ನನಗೆ. ಎಲ್ಲ ಸಂದಲ್ಲಿ ಹೋಗ್ಬಿಡ್ತಾ, ಅಲ್ಲೆಲ್ಲ ನಾನು ತೂತಿಂದ ಓಡೋಯ್ತಾ ಒಂದು ಗೊತ್ತಿಲ್ಲ. ಬಟ್ ಮೇಯ್ನ್ ಇವಾಗ ಏನು ಅಂತಂದರೆ, ಅದು ಬೀಳಕ್ಕೆ ಹೆಂಗೆ ಚಾನ್ಸು, ಇದ್ರ ಮೇಲೆ ಇಟ್ಟಿದ್ದಿದ್ದು ಏನೋ ಇಲ್ಲಿ ಸೈಡಲ್ಲಿ ಇಟ್ಟಿದ್ರೆ ಓಕೆ ಬಿದ್ದೋಯ್ತಪ್ಪ ಅನ್ಬೋದು. ಅಲ್ಲಿ ಎಂಡಲ್ಲಿ ಇಟ್ಟಿದ್ದಿದ್ದು ಇಲ್ಲಿ ಹೆಂಗೆ ಬಿದ್ದಿತ್ತು ಅನ್ನೋದು ನನಗೆ ಡೌಟು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಮೊನ್ನೆ ನೀವು ವೀಡಿಯೋ ನೋಡಿರ್ತೀರ, ಒಂದು ಜಂಗ್ಲಿ ಪಟ ಎತ್ಕೊಂಬಂದಿದ್ದೀನಿ ಅಂತ ಅಂದಿದ್ದೆ. ಸೊ ಆ ಜಂಗ್ಲಿ ಪಟನೂ ಅಷ್ಟೇ, ಗೂಡಲ್ಲಿ ಇಟ್ಟಿದ್ದ ಜಂಗ್ಲಿ ಪಟ ಕಾಣಿಸ್ತಾ ಇಲ್ಲ ನನಗೆ. ಓಕೆ, ನಾ ಇದೇ ಗೂಡಲ್ಲಿ ಇಟ್ಟಿದ್ದೆ ಆ ಜಂಗ್ಲಿ ಪಟ, ಗೂಡು ಓಪನ್ ಇತ್ತು, ಬಟ್ ಆ ಪಟ ಕಾಣಿಸ್ತಾ ಇಲ್ಲ. ಪಟ ಎಲ್ಲೋಯ್ತು ಅಂತಲೂ ಗೊತ್ತಿಲ್ಲ. ಲೈಕ್ ಬೆಕ್ಕಿಗೂ ಬಂದಿದ್ರೆ ಬೇರೆ ಹಕ್ಕಿಗಳು ಇದ್ವಪ್ಪ, ಬೇರೆ ಹಕ್ಕಿನೂ ಏನಾರು ಆಗ್ಬೋದಿತ್ತು. ಬಟ್ ಆ ಜಂಗ್ಲಿ ಪಟ ಒಂದೇ ಕಾಣಿಸ್ತಾ ಇಲ್ಲ. ಏನಾಯ್ತಾ ಇದೆ ಈ ಧಾವಡಿಗೆ ಬಂದಾಗಿಂದ ಏನೇನು ಆಗ್ತಿದೆ, ಅದೇನಾಗ್ತಿದೆ ಅಂತ ಗೊತ್ತಿಲ್ಲ. ಸೊ ಬಿಡಿ, ಅದೆಲ್ಲ ನೋಡೋಣ. ಎಲ್ಲ ಹಕ್ಕಿಗಳು ನೀರು ತೋರಿಸ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಹಕ್ಕಿಗಳಿಗೂ ನೀರು ತೋರಿಸಿದಂತೂ ಆಯಿತು ಕಂಪ್ಲೀಟ್ಲಿ. ಸೊ ಹಾಂ, ನಮ್ಮ ದಾವಡಿ ನೋಡಿ ಇವಾಗ ಒಂದು ಸ್ವಲ್ಪ ಈ ಥರ ಕಾಣಿಸ್ತಾ ಇದೆ ನೋಡಿ. ಇಲ್ಲೊಂದು ಗೂಡು ಐತೆ, ಅಲ್ಲೆರಡು ದೊಡ್ಡ ಕೇಜ್ ಐತೆ. ಅಂತ ಅಂದರೆ ಇನ್ನೇನು ಸ್ವಲ್ಪ ಹೊಸ ಛತ್ರಿ ಓಡಿಸ್ತೀವಲ್ವ, ಛತ್ರಿ ಓಡಿಸ್ಬೇಕಾದ್ರೆ ಆಗುತ್ತೆ ಯೂಸು. ಸೊ ನನಗೆ ಕಮೆಂಟ್ ಮಾಡ್ತಾನೆ ಇದ್ರಿ, ಛತ್ರಿ ಓಡಿಸೋ ಬ್ರೋ ಫಸ್ಟು, ಛತ್ರಿ ಓಡಿಸೋ ಫಸ್ಟು ಅಂತ. ಸದ್ಯಕ್ಕೆ ಛತ್ರಿಲೇನು ಯೂಸೇ ಇಲ್ಲ ನಮಗೆ, ಓಕೆನಾ. ಅದರಿಂದನೇ ನಾವು ಛತ್ರಿ ಓಡಿಸಿಲ್ಲ. ಯಾಕಂತಂದರೆ ಅಕ್ಕಿಗಳೆಲ್ಲ ವೀಕ್ ಇರೋದ್ರಿಂದ ಅಕ್ಕಿಗಳನ್ನ ಸ್ವಲ್ಪ ಡೆವಲಪ್ ಮಾಡೋಕ್ಕೆ ಇದು ಮಾಡ್ತಾಯಿದ್ದೀವಿ. ಸೊ ನೀವು ಮುಂಚೆಗಿಂತ ಅಬ್ಸರ್ವ್ ಮಾಡಿದ್ರೆ ನಾನು ತೋರಿಸ್ಕೊಡ್ತೀನಿ ನೋಡಿ. ಏನಿಲ್ಲ, ರೆಗ್ಯುಲರ್ ಊಟ ನಾವು ಹಾಕೋ ಊಟನೇ ಬೇಕಂದರೆ ನೀವು ಗೋಧಿ ರಾಗಿ ಏನು ಕೊಡ್ತಾಯಿದ್ರೋ ಕೊಡ್ರಿ, ಅದೇ ಕೊಡ್ರಿ. ಆದರೆ ರೆಗ್ಯುಲರ್ ಊಟ, ಅದ್ರ ಜೊತೆಗೆ ಕರೆಕ್ಟ್ ಟೈಮ್ಗೆ ನೀರು, ಸ್ವಲ್ಪ ಮಲ್ಟಿವಿಟಮಿನ್ಸ್ ಕೊಡ್ರಿ, ಓಕೆನಾ. ಸೊ ಈ ಅಕ್ಕಿಗಳೆಲ್ಲ ಒಂದು ಆ್ಯಾವ್ರೇಜ್ ಸ್ಟೇಜಿಗೆ ಬಂದೈತೆ ಅಂದ್ಕೊಳ್ಳಿ. ಕಡಲೆಕಾಳೆಲ್ಲ ಸ್ವಲ್ಪ ಖಾಲಿ ಆಯ್ತು ಇವಾಗ. ಕಡಲೆಕಾಳೆಲ್ಲ ತಿನ್ನಿಸಿ ಕೊಟ್ಟು ನೋಡಿ, ಹಿಂಗೆ ಹಿಡ್ಕೊಂಡ್ರೆ ಸಾಕು, ಇಲ್ಲಿ ಮೂಳೆ ಕಾಣಿಸ್ತಾ ಇತ್ತು. ಸೊ ಅಂಥ ಅಕ್ಕಿ ಇವಾಗ ಒಂದು ಈ ಆ್ಯಾವ್ರೇಜ್ ಸ್ಟೇಜಿಗೆ ಬಂದಿದೆ. ಇನ್ನೊಂದು ಸ್ವಲ್ಪ ದಪ್ಪ ಆದರೆ ಇದು ನಾರ್ಮಲ್ ಅಕ್ಕಿ ಏನಿತ್ತು ಆ ಸ್ಟೇಜಿಗೆ ಬರುತ್ತೆ. ಸೊ ಈ ಗಂಡು ಅಷ್ಟೇ, ಈ ಗಂಡು ಕೂಡ ನಿಜವಾಗ್ಲೂ ದಪ್ಪನೇ ಇದ್ದಿಲ್ಲ. ಮತ್ತು ಇನ್ನೊಂದು ಏನಂತ ಹೇಳ್ತೀನಿ ಅಂತಂದರೆ, ಇದು ಫುಲ್ಲು ಆ ಗಂಡು ಆ್ಯಕ್ಟಿವ್ ಆಗೇ ಇದ್ದಿಲ್ಲ ಅಂದ್ಕೊಳ್ಳಿ, ಅಷ್ಟು ಇದಾಗ್ಬಿಟ್ಟಿತ್ತು. ಆ ಗಂಡು ಕೂಡ ಇವಾಗ ರೆಡಿ ಆಗೈತೆ, ಪರವಾಗಿಲ್ಲ. ನೋಡಿ, ಇಷ್ಟೆಲ್ಲ ಆ್ಯಕ್ಟಿವ್ ಆಗೇ ಇದ್ದಿಲ್ಲ ನಿಜವಾಗ್ಲೂ. ಏನಂತಂದರೆ ಲೈಕ್ ಫುಲ್ ಲಾಫ್ಟ್ ಲಾಫ್ಟ್ಗೆ ಸುಖ ಹೊಡೆದಿರೋ ಥರ ಆಗ್ಬಿಟ್ಟಿದೆ. ಯಾಕಂತಂದರೆ ಕರೆಕ್ಟ್ ಮೇಂಟೆನೆನ್ಸ್ ಇದ್ದಿದ್ದಿಲ್ಲ. ಸೊ ಅದು ಮೈನ್ ರೀಸನ್, ಓಕೆನಾ. ಮೇಂಟೆನೆನ್ಸ್ ಇದ್ದಿಲ್ಲ ಅಂದರೆ ಇದೇ ಆಗೋದು. ಮತ್ತು ದಾವಡಿನೂ ಅಷ್ಟೇ ಕ್ಲೀನಾಗಿ ಇಟ್ಕೊಂಡಿದ್ದೀರಿ, ಹಂಗೇನು ಗಲೀಜು ಗಲೀಜಾಗಿ ಇಟ್ಕೊಂಡಿಲ್ಲ. ತುಂಬ ಜನ ಕೇಳೋದಿಷ್ಟೇ, ಹೆಂಗೆ ಬ್ರೋ ಮೇಂಟೆನೆನ್ಸ್ ಏನು ಮಾಡ್ತೀರಾ ಅಂತಂದರೆ, ಏನಿಲ್ಲ, ಡೈಲಿ ಒಂದೆರಡು ಟೈಮ್ ದಾವಡಿಗೆ ಬರ್ತೀವಿ. ಫಸ್ಟ್ ಬಂದಾಗ ಮೇವು ಮೇವು ಹಾಕ್ಬಿಟ್ಟು ನೀರೆಲ್ಲ ತೋರಿಸ್ಬಿಡೋದ್ರೆ, ಇನ್ನೊಂದ್ಸಲಿ ಬಂದಾಗ ಏನು ಮಾಡ್ತೀವಿ ಅಂದರೆ, ಅದೇ ಇನ್ನೊಂದ್ಸಲಿ ಬಂದಾಗ ಗೂಡೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಫುಲ್ ಎಲ್ಲ ತೆಗೆದ್ಬಿಟ್ಟು ಕಸ ಇರೋ ತ ಕಸ ಎಲ್ಲ ತೆಗೆದ್ಬಿಟ್ಟು ಅದಾದಮೇಲೆ ಲಾಸ್ಟಲ್ಲಿ ಮೇವು ಹಾಕ್ಬಿಟ್ಟು ನೀರು ಕುಡಿಸ್ಬಿಟ್ಟು ಹೋಗ್ತೀವಿ. ಸೊ ಇದೊಂದು ಸಿಂಪಲ್ ಮೇಂಟೆನೆನ್ಸು. ಸಿಂಪಲ್ ಮೇಂಟೆನೆನ್ಸ್ ಅನ್ನೋಕ್ಕಿಂತ ಒಂದು ದಾವಡಿಗೆ ಬೇಕಾಗಿರೋ ಡೈಲಿ ರೋಟೀನ್ ಅಂದ್ಕೊಳ್ಳಿ ಇದು, ಓಕೆನಾ. ಒಂದು ದಾವಡಿಗೆ ಬೇಕಾಗಿರೋ ಡೈಲಿ ರೋಟೀನು ಅದು ಬಂದ್ಬಿಟ್ಟು. ಸೊ ಅದನ್ನ ಮಾಡ್ಕೊಂಡ್ರೆ ಆಗುತ್ತೆ. ನೋಡಿ, ಇಲ್ಲೊಂದು ಗೂಡು ಖಾಲಿ ಐತೆ ಇವಾಗ. ಸೊ ಇವಾಗ ನಂಗೆ ಬಿಗಿನರ್ಸ್ ಕೇಳ್ತಾ ಇದ್ರು ತುಂಬ ಜನ, ಬ್ರೋ ನಾವು ಯಾವ ಥರ ಗೂಡ್ ಸೆಟಪ್ ಮಾಡ್ಕೊಬೇಕು, ನಾವು ಯಾವ ಥರ ಇದು ಮಾಡ್ಕೊಬೇಕು ಅಂತ. ಗೈಸ್, ಏನೂ ಇಲ್ಲ, ಆ ಥರ ಇನ್ವೆಸ್ಟ್ ಮಾಡೇ ಮಾಡಬೇಕು ಅಂತಂದರೆ ನೀವು ಈ ಥರ ಒಂದು ಚಿಕ್ಕದಾಗಿ ಗೂಡು ಸ್ಟಾರ್ಟ್ ಮಾಡ್ಬೋದು, ಓಕೆನಾ. ಇಲ್ಲ ನಮ್ಗೆ ಇನ್ವೆಸ್ಟ್ಮೆಂಟ್ ಏನು ಬೇಡ ಅಂತಂದರೆ ನೀವಾಗ ನೀವೇ ಒಂದು ಚೆನ್ನಾಗಿರೋ ಗೂಡು ರೆಡಿ ಮಾಡ್ಕೊಂಡು ಮಾಡ್ಬೋದು. ಸೊ ಇವಾಗ ನಾನು ಬೆಸ್ಟ್ ಏನಂತ ಹೇಳ್ತೀನಿ ಅಂತಂದರೆ, ಒಂದು ಎರಡು ಸಾವಿರ ರೂಪಾಯಿ ನಿಮ್ಮ ಹತ್ರ ಇತ್ತು ಅಂತ ಅಂದರೆ, ಓಕೆನಾ, ಈ ಗೂಡು ಏನು ನೋಡ್ತಾ ಇದ್ದೀರಾ ನೋಡಿ, ಈ ಥರ ಒಂದು ಗೂಡು ಮಾಡಿಸ್ಬೋದು. ನಾನು ಇದು ಮಾಡಿಸಿದ್ದು ಹತ್ತತ್ರ ಎರಡೂವರೆ ಸಾವಿರ, ಇವಾಗ ಒಂದು ಎರಡು ಸಾವಿರ ರೂಪಾಯಿಗೆಲ್ಲ ಸಿಕ್ಕಬೋದು, ಓಕೆನಾ. ಇಲ್ಲೊಂದಿದೆ, ಇಲ್ಲೊಂದಿದೆ, ಇದೆರಡು ಸೇರಿಸಿ ಹತ್ತತ್ರ ನಮ್ಗೆ ನಾಲ್ಕು ಸಾವಿರನೋ ಐದು ಸಾವಿರನೋ ಆಗಿತ್ತು. ಸೊ ಇದರಲ್ಲಿ ಏನಪ್ಪ ಅಂತಂದರೆ ನೋಡಿ, ಈ ಥರ ಗೂಡಿದೆಯಾ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಅಕ್ಕಿನ ಆರಾಮಾಗಿ ಆರಾಮಾಗಿಡ್ಬೋದು. ಸೊ ಆರು ಅಕ್ಕಿಲಿ ನೀವು ಜೊತೆ ಮಾಡಬೇಕು ಅಂತಂದರೆ ಜಸ್ಟ್ ಸಿಂಪಲ್ ಮೆಥಡ್ ಅಂದ್ಕೊಳ್ಳಿ. ಇದನ್ನ ತೆಗೆದ್ಬಿಟ್ರೆ ಜೊತೆ, ಕ್ಲೋಸ್ ಮಾಡಿದ್ರೆ ಸಿಂಗಲ್ಸ್. ಸೊ ಇದು ನನಗೆ ಒನ್ ಆಫ್ the best ಅಂದ್ಕೊಳ್ಳಿ, ಯಾಕಂದರೆ ಈ ಥರ ಇದ್ರೆ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ, ನಮಗೂ ಕೂಡ ಮುಂದೆನೂ ಯೂಸ್ ಆಗುತ್ತೆ. ಸೊ ಇವಾಗ ಪಟಾಗಳು ಮಾಡಿಸಿರ್ತೀವಿ, ಪಟಾಗಳು ದೊಡ್ಡದಾದ್ಮೇಲೆ ಸಪ್ರೇಟ್ ಮಾಡಬೇಕು. ಸೊ ಅವಾಗ ಏನು ಮಾಡೋದು, ಇದು ಜಸ್ಟ್ ಇದು ನಾಲ್ಕು ಬಿಟ್ಬಿಟ್ರೆ ಮುಗೀತು. ಸೊ ಪಟಾಗಳು ಸಪ್ರೇಟ್ ಆಗುತ್ತೆ. ಹಂಗೆ ದೊಡ್ಡ ಗೂಡಲ್ಲೂ ಕೂಡ ಇರುತ್ತೆ ಇದೇ ಥರ. ಸೊ ಆ ಥರ ಮಾಡ್ಬೋದು ನೋಡಿ. ಇಲ್ಲಿ ಇದು ಬಂದ್ಬಿಟ್ಟು ತುಂಬ ಹಳೇ ಗೂಡಿದು. ಸೊ ಆ ಗೂಡಲ್ಲೂ ನೋಡಿ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಅಲ್ಲಿಗೆ ಬೀಜ ಐತೆ. ಇಲ್ಲಿ ಏನಂತಂದರೆ ದೊಡ್ಡ ಅಕ್ಕಿಗಳು ಪಟ ಎಲ್ಲ ಒಂದೇ ಗೂಡಲ್ಲಿರುತ್ತೆ. ಇವಾಗ ಪಟಗಳು ಸಪ್ರೇಟ್ ಮಾಡ್ಬೇಕಂದ್ರೆ ಜಸ್ಟ್ ಒಂದು ಎಳೆದ್ರೆ ಹಾಕಿದ್ರೆ ಮುಗೀತು. ದೊಡ್ಡದು ಪಟಾಗಳು ಈ ಕಡೆ ಆಗುತ್ತೆ, ಅಪ್ಪ ಅಮ್ಮ ಈ ಕಡೆ ಆಗುತ್ತೆ. ಲೈಕ್ ಇಲ್ಲಿ ನೋಡ್ಬೋದು ನೀವು, ತೋರಿಸ್ಕೊಡ್ತೀನಿ, ವೆಯ್ಟ್ ಮಾಡಿ.
ಓ ಓ ಓ ಓ ಏನಪ್ಪ ಚಲ್ತಾ ಇದೆ. ಇದೆಲ್ಲ ತುಂಬ ಹಳೆ ಗೂಡು ಗೈಸ್. ಹ್ಞೂ ನೋಡ್ಕೊಳ್ಳಿ ಈ ಥರ ನೋಡಿ, ಇಷ್ಟೇ ಏನೋ. ಈ ಗೂಡು ಕೂಡ ಎಲ್ಲ ರೆಡಿ ಆಗುತ್ತೆ. ಈ ಥರ ಹಾಕಿದ್ರೆ ಮುಗೀತು ಜೊತೆ, ಓಕೆನಾ? ಈ ಥರದ್ದು ನೀವು ಗೂಡು ರೆಡಿ ಮಾಡ್ಕೊಬಹುದು. ನೀವಾಗ ನೀವೇ ಓನಾಗಿ ಮಾಡ್ಕೊತೀನಿ ಅಂದರೂ ಮಾಡ್ಕೊಬೋದು. ಸೊ then ಇನ್ಯಾವುದು ನಿಮ್ಗೆ ಅಪ್ಡೇಟ್ ಕೊಡೋ ಥರ ಯಾವುದೂ ಇಲ್ಲ ಸದ್ಯಕ್ಕೆ. ಏನು ಅಂತಂದರೆ ನಿನ್ನೆ ಒಂದು ಇದಕ್ಕೆ ಹೋಗಿದ್ರಿ ನಾವು, ಅಂದರೆ ಒಂದು ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ ದಾವಡಿಗೆ ನಾನು ಹೊಸ ಐಟಮ್ ತರೋಣ ಅಂದ್ಬಿಟ್ಟು. ಬಟ್ ಆ ಪ್ಲ್ಯಾನ್ ಪ್ಲ್ಯಾನ್ ಫ್ಲಾಪ್ ಆಯಿತು. ಏನು ತರಕ್ಕೆ ಹೋಗಿದ್ದೀನಿ ಅಂತಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ಚಿಕ್ಕ ವಯಸ್ಸಲ್ಲಿ ತುಂಬ ನಾನು ಒಂದು ಹಠ ಮಾಡ್ತಾಯಿದ್ದೆ ಅಂದ್ಕೊಳ್ಳಿ. ಚಿಕ್ಕ ಚಿಕ್ಕದ ಕೋಳಿ ಮರಿಗಳು ಬರುತ್ತೆ ಹತ್ತತ್ತು ರೂಪಾಯಿದು. ಸೊ ಅದನ್ನ ತಂದು ದಾವಡಿಲಿ ಸಾಕಾಗಿ ನೋಡೋಣ ಅಂದ್ಬಿಟ್ಟು ನಾವು ಹೋಗಿದ್ರಿ. ಬಟ್ ಸಿಕ್ಕಲಿಲ್ಲ ಗೈಸ್ ಎಲ್ಲೂ. ಎಲ್ಲ ಸಿಕ್ಕಿದ್ರೆ ಪಕ್ಕ ತರ್ತೀನಿ, ದಾವಡಿಗೆ ತಂದ್ಬಿಟ್ಟು ಸಾಕಣ, ಅದು ದೊಡ್ಡದು ಮಾಡೋಕೆ ಟ್ರೈ ಮಾಡೋಣ, ಓಕೆನಾ? ತುಂಬ ಜನ ಹೇಳ್ತಾರೆ ಸತ್ತೋಗ್ಬಿಡುತ್ತೆ ಸತ್ತೋಗ್ಬಿಡುತ್ತೆ ಅಂತ. ಚೆನ್ನಾಗಿ ಕೇರ್ ಮಾಡಿದ್ರೆ ಏನಕ್ಕೆ ಸತ್ತೋಗುತ್ತೆ? ಸೊ ಅದನ್ನ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ರೆಡಿಯಾಗಿದ್ದೀನಿ. ಎಲ್ಲೂ ಸಿಕ್ಕಿಲ್ಲ, ಥರ ಕೇಳಿದ್ದೀನಿ, ಫ್ರೈಡೇ ಅಷ್ಟರಲ್ಲಿ ಬರುತ್ತೆ ಅಂತ ಅಂದಿದ್ದಾರೆ. ಇನ್ ಕೇಸ್ ಫ್ರೈಡೇ ಅಷ್ಟರಲ್ಲಿ ಬಂದರೆ ನಿಜವಾಗ್ಲೂ ಅದನ್ನ ತಂದ್ಬಿಟ್ಟು ಸಾಕೋಣ, ಓಕೆನಾ? ದಾವಡಿಲೇ ಹತ್ತತ್ರ ಒಂದು ಎರಡು ಮೂರು ತರ್ತೀನಿ. ಎರಡು ನನ್ನ ಗೆಸಿಂಗ್ಸ್ ಇರೋದು ಎರಡು ತರೋಕ್ಕೆ. ಸೊ ಎರಡು ತಂದ್ಬಿಟ್ಟು ಸಾಕೋಣ, ಏನಾಗುತ್ತೆ ಅಂದ್ಬಿಟ್ಟು ನೋಡೋಣ. ಸೊ ಅದೇನಾದ್ರು ತರಬೇಕಾ ಬೇಡವಾ ಅಂತ ನೀವು ಕಮೆಂಟ್ ಹಾಕಿ, ನಾನು ಕಮೆಂಟ್ ರಿಪ್ಲೈ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ನಿಮ್ಗೆ ಯಾವ ವೀಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಹಾಕಿ. ನಾನು ಇವತ್ತು ಜಸ್ಟು ದಾವಡಿ ಹೆಂಗಿದೆ ಅಂದ್ಬಿಟ್ಟು ತೋರ್ಸೋಕ್ಕೋಸ್ಕರನೇ ಇವತ್ತು ವೀಡಿಯೋ ಮಾಡಿದ್ದು. ಸದ್ಯಕ್ಕೆ ನಮ್ಮ ದಾವಡಿ ಇಷ್ಟ ಆಗಿದೆ. ಇನ್ನು ಲೈಟಿಂಗ್ಸ್ ಒಂದು ಬರಬೇಕು, ಮತ್ತು ಕೆಳಗಡೆ ರೆಡಿ ಆಗಬೇಕಿನ್ನು. ಸೊ ಅಷ್ಟಾದರೆ ನಮ್ಮ ದಾವಡಿ ಕಂಪ್ಲೀಟ್ ಆಗಿದ್ದಾಗುತ್ತೆ. ಮತ್ತು ಛತ್ರಿ ಸೆಟಪ್ಪು ಛತ್ರಿ ಸೆಟಪ್ಪು ಅಷ್ಟು ಹೇಳಿದ್ನಲ್ವ ನಿಮಗೆ, ಛತ್ರಿದ ಅವಶ್ಯಕತೆ ಇಲ್ಲ ಇವಾಗ. ಆ ಥರ ಏನಾದರೂ ಅವಶ್ಯಕತೆ ಇಂಪಾರ್ಟೆಂಟ್ ಆಯಿತು ಅಂತಂದರೆ ಛತ್ರಿನೂ ಓಡಿಸ್ತೀವಿ ಆದಷ್ಟು ಬೇಗನೆ. ಸೊ ಸದ್ಯಕ್ಕೆ ಅಕ್ಕಿಗಳು ದಪ್ಪ ಮಾಡೋ ಪ್ರೊಸೆಸಿಂಗಲ್ಲಿ ನಡೀತಾ ಇದ್ದೀವಿ. ಸೊ ಈ ಸಲ ಸೀಲು ಗೀಲು ಅಂತ ಏನಾರು ಕೇಳೋದಾದರೆ ಅದು ಯಾವುದು ಇವ ಈ ವರ್ಷ ಐಡಿಯಾನೇ ಇಲ್ಲ. ಹೋದ ವರ್ಷ ಸೀಲ್ದು ಗೊತ್ತಿಲ್ಲ ಅಂತಂದರೆ ಹೇಳ್ತೀನಿ ನೋಡಿ, ಆರು ಅವರ್ ಇಪ್ಪತ್ತೆಂಟು ನಿಮಿಷ ಬಿಟ್ಟಿದ್ದೀವಿ ಹೋದ ವರ್ಷ. ಹೋದ ವರ್ಷ ನಾನು ಎಲ್ಲರಿಗೂ ಹೇಳಿದ್ದೆ, ಅದೇ ಥರ ಸೀಲ್ ಬಿಟ್ವಿ. ಸೊ ಪರವಾಗಿಲ್ಲ, ಆರು ಆರು ಅವರ್ ಇಪ್ಪತ್ತೆಂಟು ನಿಮಿಷ ಒಳ್ಳೆ ಟೈಮಿಂಗ್ಸೆ. ಅದನ್ನ ನೋಡೋಣ, ಈ ವರ್ಷ ಏನಾದರೂ ಬಿಡೋದಾದರೆ ನಾನು ನಿಮಗೆ ಮುಂಚೆನೇ ಅಪ್ಡೇಟ್ ಮಾಡ್ತೀನಿ. ಹಾಂ, ಇಷ್ಟು ಹೇಳ್ಕೊತ ಸಿಗ್ತೀನಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲ ಹಕ್ಕಿಗಳಿಗೂ ಮೇವು ಹಾಕ್ರಿ, ಹಕ್ಕಿಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಬೆಂಗಳೂರು ವೆದರ್ ತುಂಬಾ ಚಳಿ ಇದೆ, ಹಕ್ಕಿಗಳನ್ನ ಆದಷ್ಟು ವಾರ್ಮಾಗಿಡೋಕ್ಕೆ ಟ್ರೈ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಾನು ನೆಕ್ಸ್ಟು ವೀಡಿಯೋದಲ್ಲಿ. Until then take care guys, bye.